ಬೆಂಗಳೂರಿನ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿಂದು ರಾಜ್ಯ ಪ್ರಕೋಷ್ಠಗಳ ಸಭೆ ನಡೆಯಿತು. ಸಭೆಯಲ್ಲಿ ಬಿಜೆಪಿ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಜಿವಿ ರಾಜೇಶ್, ಸುನೀಲ್ ಕುಮಾರ್, ಮಾಜಿ ಶಾಸಕ ರಾಜುಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್, ಪ್ರಧಾನಿ narendra modi ನೇತೃತ್ವದಲ್ಲಿ ದೇಶದ ಅಭಿವೃದ್ಧಿ ಹೆಚ್ಚಾಗಿದ್ದು, ಜನಪರ ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ಎಲ್ಲ ವರ್ಗದ ಜನರ ಏಳಿಗೆಗಾಗಿ ಕೇಂದ್ರದ ಬಿಜೆಪಿ ಸರ್ಕಾರ ಶ್ರಮಿಸಿದೆ ಎಂದು ಹೇಳಿದರು.
ಅಡಿಪಾಯವನ್ನ ಪ್ರಕೋಷ್ಠಗಳು ಹಾಕೊಡ್ಬೇಕಾಗಿದೆ. ಈ ಬಾರಿಯ ಲೋಕಸಭಾ ಚುನಾವಣೆ ಒಂದು ದಾಖಲೆಯ ವಿಜಯಕ್ಕೋಸ್ಕರ ಸಿದ್ಧತೆಯನ್ನ ಇಡೀ ದೇಶ ಇವತ್ತು ಮಾಡ್ಕೊಳ್ತಾ ಇದೆ. ದಾಖಲೆಯ ಜಯ ಕೇವಲ ಬಿಜೆಪಿಗೆ ಮಾತ್ರ ಅಲ್ಲ, ಭಾರತಕ್ಕೂ ಕೂಡ ಆಗ್ಬೇಕು ಅನ್ನುವಂಥದ್ದು ಜನಮಾನಸ ಇವತ್ತು ಹೇಳ್ತಾ ಇರುವಂತದ್ದು. ಮೋದಿ ಅವರನ್ನ ಮೂರನೇ ಬಾರಿಗೆ ಅಧಿಕಾರಕ್ಕೆ ತರೋದ್ರ ಮುಖಾಂತರ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಭಾರತವನ್ನ ಮಾಡಬೇಕು ಅನ್ನುವಂತ ಅಭಿಲಾಷೆಯನ್ನ ಸಾಮಾನ್ಯ ಮತದಾರರು ಕೂಡ ಇಟ್ಕೊಂಡಿದ್ದಾರೆ.
ಈಗ ಆಲ್ರೆಡಿ ವರಿಷ್ಠರು
ಸುದ್ದಿಗಾರರೊಂದಿಗೆ ಮಾಜಿ ಶಾಸಕ ರಾಜುಗೌಡ, ಕಾಂಗ್ರೆಸ್ ಸರ್ಕಾರದ ಖಾತರಿ ಯೋಜನೆಗಳು ಜನರಿಗೆ ಸಮರ್ಪಕವಾಗಿ ತಲುಪುತ್ತಿಲ್ಲ, ಉತ್ತಮ ಆಡಳಿತ ನೀಡುವಲ್ಲಿ ಕಾಂಗ್ರೆಸ್ ವಿಫಲಗೊಂಡಿದೆ ಎಂದು ಆರೋಪಿಸಿದರು. ಬಿಜೆಪಿ ಅಭಿವೃದ್ಧಿ ಕಾರ್ಯಗಳೊಂದಿಗೆ ಜನರ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಹ ಬಹುಮತ ಸಾಧಿಸುವ ಮೂಲಕ ಸರ್ಕಾರ ರಚಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ದುಡುಕ್ ನಿರ್ಧಾರ, ಯಾಕಂದ್ರೆ ನಾವು ಚಿಕ್ಕವರು ದುಡುಕ್ ನಿರ್ಧಾರ ತಗೊಂಡಾಗ ಸಾಕಷ್ಟು ಸರಿ ನಮ್ಗೆ ಬುದ್ಧಿವಾದ ಹೇಳ್ದಂಥವ್ರು. ಹಂಗಾಗಿ ತಾವು ದಯವಿಟ್ಟು ದುಡುಕ್ಬಾರ್ದು ಮತ್ತು ಪಕ್ಷದ ವರಿಷ್ಠರು ಹಿರಿಯರೆಲ್ಲರೂ ಸೇರಿ ಮಾತಾಡಿ ಅವ್ರನ್ನ ಮನವೊಲಿಸೋಂಥ ಕೆಲಸವನ್ನು ಮಾಡ್ಬೇಕು. ಯಾಕಂದ್ರೆ ಇದು ದೇಶದ ಹಿತರಕ್ಷಣೆಗೋಸ್ಕರ ಮೋದಿ ಸಾಹೇಬ್ರನ್ನ ಮತ್ತೊಂದ್ಸರಿ ಪ್ರಧಾನಮಂತ್ರಿ ಮಾಡ್ಬೇಕಂದ್ರೆ ನಾವೆಲ್ಲರೂ ಈ ಕಷ್ಟನ ಹಿರಿಯರೆಲ್ಲರೂ ಇದು ಮಾಡೋದು. ಸುಮ್ಮನೆ ಅವ್ರ ಮೇಲೆ ಗೂಬೆ ಕುಣಿಸೋದು, ಇವ್ರ ಮೇಲೆ ಬೆಳ್ಳು ಮಾಡೋದ್ ಬದಲು ಎಲ್ಲಾ ಬಿಜೆಪಿಯ ಹಿರಿಯ ಮುಖಂಡರು ಎಲ್ಲರೂ ಒಂದಾಗಿ, ಬರೀ ರಾಜ್ಯಾಧ್ಯಕ್ಷರೊಬ್ಬರೇ ಹೋಗಿ ಮಾಡ್ಲಿ ಅನ್ನೋದಲ್ಲ, ನಾವು ನನ್ನ ವೈಯಕ್ತಿಕವಾಗಿ ಹೇಳ್ತೇವೆ, ನಾವೆಲ್ಲರೂ ಹೋಗಿ ಅವ್ರ ಮನವೊಲಿಸೋಂಥ ಪ್ರಯತ್ನ ನಾವು ಮಾಡ್ಲೇಬೇಕಾಗುತ್ತೆ.